ವೇದಿಕೆ ಮೇಲೆ ನಮ್ಮೆಲ್ಲರ ಮುಂದೆ ಆಸೀನರಿದ್ದು ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಮತ್ತು ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿ ನಮಗೆಲ್ರಿಗೂ ಮಾರ್ಗದರ್ಶನ ನೀಡಿ ಶಂಕುಸ್ಥಾಪನೆ ಮಾಡಿರ್ತಕ್ಕಂಥ ನಮ್ಮ ನೆಚ್ಚಿನ ಶಾಸಕರು ಹಾಗೂ ಕರ್ನಾಟಕ ಸರ್ಕಾರದ ನವದೆಹಲಿ ವಿಶೇಷ ಪ್ರತಿನಿಧಿಗಳು ಆದಂಥ ಶ್ರೀಯುತ ಟಿ.ಬಿ. ಜಯಚಂದ್ರ ಸಾಹೇಬ್ರೆ, ಗ್ರಾಮ ಪಂಚಾಯತಿ ಅಧ್ಯಕ್ಷರಾದಂಥ ಈಶ್ವರ್ ಅವರೇ, ಹಾಗೆ ಉಪಾಧ್ಯಕ್ಷರಾದಿಯಾಗಿ ಎಲ್ಲ ಸರ್ವ ಸದಸ್ಯರುಗಳೇ, ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ನಮ್ಮ ಹುಣಸೆಹಳ್ಳಿ ಶಶಿ ಅಣ್ಣ, ಇಲ್ಲಿ ಶಶಿಧರ್ ಗೌಡರು, ಎಲ್ಲ ಗೋಮು ನಾಗರಾಜ್ ಸರು, ಎಲ್ಲ ಗಣ್ಯಾತಿ ಗಣ್ಯರೇ ಹಾಗೂ ಸಾರ್ವಜನಿಕರು ಬಂಧುಗಳೇ ಹಾಗೂ ಮಾಧ್ಯಮ ಮಿತ್ರರೇ, ಹಂದಿಕುಂಟೆಲಿ ನಮ್ಮದು ಸಾಹೇಬ್ರ ಪ್ರೋಗ್ರಾಮ್ ಆ್ಯಕ್ಚುಲಿ ಅಲ್ಲಿ ಶೆಡ್ಯೂಲ್ ಆಗಿದ್ದ ಪ್ರಕಾರ ಅಲ್ಲಿ ಊಟ ಮುಗಿಸಿ ಇಲ್ಲಿಗೆ ಬರಬೇಕಾಯ್ತು. ಹಂದಿಕುಂಟೆಗೆ ಹೋಗೋದು ಕೂಡ ಇವತ್ತಿನ ನಂಬರ್ ಆಫ್ ಕಾರ್ಯಕ್ರಮಗಳು ಜಾಸ್ತಿ ಇದ್ದಿದ್ದರಿಂದ ಅಲ್ಲಿಗೆ ಹೋಗೋದು ಸ್ವಲ್ಪ ತಡ ಆಯಿತು. ಬಟ್ ಹಂದಿಕುಂಟೆ ಮುಗಿಸಿ ಊಟ ಎಲ್ಲರೂ ಅಲ್ಲಿ ಊಟಕ್ಕೆ ಕರೀತಾ ಇದ್ರು ಸಾಹೇಬರು, ಇಲ್ಲ ಅಲ್ಲಿ ಜನ ಕಾಯ್ತಿದ್ದಾರೆ, ನಾನು ಊಟ ಮಾಡ್ತಾ ಕುತ್ಕೊಂಡ್ರೆ ಇನ್ನೊಂದು ಅವರ್ ಲೇಟ್ ಆಗುತ್ತೆ, ಈಗಾಗಲೇ ತಡ ಆಗಿದೆ ಅಂತಂದೇಳಿ ಈ ಇಳಿ ವಯಸ್ಸಿನಲ್ಲಿ ಅವರು ಜನಗಳನ್ನ ಕಾಯಿಸಬಾರ್ದು ಅಂತ ಬಂದಿದ್ದು ನೋಡಿ ನನಗಂತೂ ತುಂಬ ಖುಷಿ ಅನ್ನಿಸ್ತು. ಮತ್ತು ತುಂಬ ಅಂದರೆ ಅವ್ರನ್ನ ಮೆಚ್ಕೊಳ್ಳೋಕ್ಕೆ ಸಾವಿರಾರು ರೀಸನ್ಸ್ ಇದೆ. ಈಗ ಆಲ್ರೆಡಿ ಎಲ್ಲ ಮಾತಾಡೋಂತೆಲ್ಲ ನಮ್ಮ ಗೌಡಪ್ಪರು, ಶಶಿಧರ್ ಗೌಡ್ರು ಎಲ್ಲ ಹೇಳಿದ್ದಾರೆ. ಅದಕ್ಕಿಂತ ಹೆಚ್ಚಾಗಿ ಜನಗಳು ಇರುವಾಗ ಕಾಯಿಸ್ಬಾರ್ದು. ಇದು ಇಂಥ ಅನೇಕ ನಿದರ್ಶನಗಳು ನಾನು ಸಾಹೇಬ್ರ ಜೊತೆ ಬೇರೆ ಬೇರೆ ದಿನಗಳಲ್ಲಿ ಕಾರ್ಯಕ್ರಮಗಳು ನೋಡ್ತಾ ಇರ್ತೀನಿ. ಬಟ್ ಈಗ ನಾನು ಈ ಏಜಲ್ಲಿ ನನಗೇನೆ ಮಧ್ಯಾಹ್ನ ಊಟ ಮಾಡಿಲ್ಲ ಅಂದರೆ ತಲೆ ಸುತ್ತಾ ಇತ್ತು ಅಂಥದ್ದು. ಪಾಪ ಅವ್ರು ದಿನ ಅದೇ ಪರಿಸ್ಥಿತಿಲಿ ಇರ್ತಾರೆ. ನಾನು ದಿನ ಬೇರೆ ಬೇರೆ ಮುಖಂಡರ ಹತ್ರ ಜಗಳ ಆಡ್ತಿದ್ದೆ, ಸರ್ ನಿಮ್ಗೆ ಊಟ ಮಾಡಕ್ ಬಿಡದೆ ಕಾರ್ಯಕ್ರಮಕ್ಕೆ ಎಳ್ಕೊಂಡು ಹೋಗ್ತೀರಂತ. ಇವತ್ತು ನಮ್ಮ ಕಾರ್ಯಕ್ರಮಗಳಿಂದ ನಿಮ್ಗೆ ಊಟ ತಪ್ಪಿಸ್ಬಿಟ್ಟಿದ್ದೀವಿ, ದಯಮಾಡಿ ಕ್ಷಮೆ ಇರಲಿ ಸರ್.
ಎಲ್ಲರಿಗೂ ನನ್ನ ನಮಸ್ಕಾರ. ಈಗ ನಾನು ಹೆಚ್ಚು ಮಾತಾಡಕ್ ಹೋಗೋದಿಲ್ಲ. ನೀವೆಲ್ಲ ಮಾತಾಡಿದ್ದನ್ನೆಲ್ಲದನ್ನು ಕೂಡ ಕೇಳಿದ್ದೀನಿ. ನಿಮ್ಮ ಮನಸ್ಸಿನ ವೇದನೆ ಏನಿದೆ ಅಂತಕ್ಕಂಥದ್ದನ್ನು ನಾನು ಅರ್ಥ ಮಾಡ್ಕೊಂಡಿದ್ದೀನಿ. ನಾವು ಈ ಕಾರ್ಯಕ್ರಮಕ್ಕೆ ರೂವಾರಿಗಳು ಅಂತ ಹೇಳಿದರೆ ನಾವು ಮರಿಲಾರ್ದೆ ಇರ್ತಕ್ಕಂಥವ್ರು ಅಂತಂದ್ರೆ ಸಣ್ಣಮ್ಮನವರು. ಬಹುಶಃ ಅವರು ಈ ಜಾಗ ಆ ಜಾಗ ಕೊಡದಲೇ ಇದ್ದಿದ್ರೆ ನಾವೇನು ಮಾಡೋಕ್ಕಾಗ್ತಿರಲ್ಲ. ಬಹುಶಃ ಇವತ್ತಿಂತ ದಾನಿಗಳು ಕೂಡ ಇದಾರಲ್ಲ ಅಂತೇಳಿ ಈ ಮುಂದೆ ಕೂತರೆಲ್ಲ ಬಹಳ ಜನ ಶ್ರೀಮಂತರಿದ್ದೀರಿ, ಯಾರಿಗೂ ಇಂಥ ಮನಸ್ಸಿಲ್ಲ.
ಕೊಟ್ಟಿದ್ದೀವಣ್ಣ ನಾವು.
ಅಲ್ಲ, ನಿನ್ ಬಿಟ್ಟು ಹೇಳ.
ಕಾರೇಗೌಡ್ರ ಮೊಮ್ಮಗ ಕೊಟ್ಟಿದ್ದೀನಿ ಸರ್. ಅವ್ರು ಕಾರೇಗೌಡ್ರ ಮೊಮ್ಮಗ.
ಇವತ್ತು ಈ ಹಳ್ಳಿಗಳಲ್ಲಿ ಇನ್ನೂ ಕೂಡ ದಾನ ಧರ್ಮ ಭವಿಷ್ಯ ಇದ್ರ ಬಗ್ಗೆ ಯೋಚನೆ ಮಾಡ್ತಕ್ಕಂಥ ಜನ ಉಳಿದಿದ್ದಾರೆ ಅನ್ನೋದಕ್ಕೆ ಸಣ್ಣಮ್ಮನವರೊಬ್ಬರು, ಮತ್ತು ಅಲ್ಲಿ ಶ್ರೀಧರ್ ಅಂತ ಹೇಳಿ ಅವರೊಬ್ಬರು ಒಂದು 13 ಗುಂಟೆ ಕೊಟ್ಟಿದ್ದಾರೆ. ಸೊ ಈ ರೀತಿಯಾಗಿ ಇವರು ಇರೋದ್ರಿಂದ ಇನ್ನೂ ಕೂಡ ಮಳೆ ಬೆಳೆ ದಾನ ಧರ್ಮ ಸತ್ಯ ಅನ್ನೋದು ಉಳಿದಿದೆ. ಅವ್ರಿಗೆ ನಾವೆಲ್ಲರೂ ಸೇರಿ ಧನ್ಯವಾದನ ಹೇಳೋಣ. ಮತ್ತು ಯಾವತ್ತೂ ಕೂಡ ಅವರು 2 ಕಟ್ಟಡಕ್ಕೆ ಸುಮಾರು ಇಷ್ಟು ಜಾಗ ಕೊಟ್ಟಿರ್ತಕ್ಕಂಥವ್ರಿಗೆ ಅವರಿಗೆ ಶಾಶ್ವತವಾಗಿ ಅವರ ಹೆಸರು ಯಾವತ್ತೂ ಕೂಡ ಮರೀದೇ ಇರತಕ್ಕಂಥ ರೀತಿಯಲ್ಲಿ ಇರಲಿ. ಅದಕ್ಕೂ ನಾವು ಏನಾದ್ರು ಒಂದು ಕಾರ್ಯಕ್ರಮವನ್ನು ರೂಪಿಸೋಣ. ಎಲ್ಲ ಸ್ಟೋನ್ನಲ್ಲೂ ಕೂಡ ಅವ್ರ ಹೆಸರು ಹಾಕ್ಬೇಕು. ಸೊ ಅದರ ಎಲ್ಲೋ ಒಂದು ಕಡೆ ಮುಂದಿನ ಪೀಳಿಗೆನೂ ಕೂಡ ಇಂಥವ್ರಿದ್ರು ಈ ಥರ ಸಹಾಯ ಮಾಡಿದ್ರು ಅಂತಕ್ಕಂಥದ್ದು ಅರ್ಥ ಆಗಬೇಕು ಅಂತಕ್ಕಂಥ ಮಾತು ಹೇಳಿ, ಈಗ ನೀರಾವರಿ ಬಗ್ಗೆ ನಾನು ಹೆಚ್ಚಾಗಿ ಹೇಳಕ್ಕೆ ಹೋಗೋದಿಲ್ಲ. ನಾನು ಹೇಳ್ತಿದ್ದೆ, ನಾನು ಭವಿಷ್ಯ ಹೇಳ್ದಂಗೆ ಹೇಳ್ತಿದ್ದೆ, ಶಿಷ್ಯ ಸುಮ್ಮನೆ ಕಲ್ತ್ಕೋ, ಮೇಕೆದಾಟು ಏನೋ ಮಾಡ್ತಾ ಇದೀವಿ, ಮೇಕೆದಾಟು ಏನೋ ಮಾಡ್ತಿದ್ದೀವಿ. ಮೇಕೆದಾಟು ಅಂದರೆ ಏನು ಅಂತ ಯಾರಿಗೇನು ಗೊತ್ತು? ನನಗೆ ಯಾರೋ ಒಬ್ಬ ಪುಣ್ಯಾತ್ಮ ಹಾಕಿದ ವಾಟ್ಸಪ್ಪಲ್ಲಿ, ಮೇಕೆದಾಟಿಗೂ ಸಿರಾಕು ಸಂಬಂಧ ಏನು ಅಂತ ಹೇಳಿ. ಅದೇ ನನಗೆ ಆ ಮೇಕೆದಾಟಿಗೂ ಸಿರಾಕ್ಕೂ ಸಂಬಂಧ ಇಲ್ಲ, ಆ ಸಂಬಂಧ ಕಲ್ಪಿಸೋದೇ ಜಯಚಂದ್ರ ಕೆಲಸ ಅಂತ ಹೇಳಿ ಹೇಳಿದೆ. ನನಗೆ ಏನು ಮಾಡಬೇಕು ಏನು ಬಿಡಬೇಕು ಅಂತಕ್ಕಂಥದ್ದು ಗೊತ್ತಿದೆ, ನಾನು ಎಲ್ಲದೂ ಹೇಳಕ್ ಹೋಗೋದಿಲ್ಲ.
ಮೊದಲು ಹೇಳ್ತಿರಲ್ಲ ಅಣ್ಣ, ಎಲ್ಲಿ ಹೇಮಾವತಿ ಇಲ್ಲಿ ನೀರು ತರಕ್ಕೆ ಹೆಂಗ್ ಸಾಧ್ಯ ಜಯಚಂದ್ರಗೆ?
ಅದು ಈಗ ನನಗೆ ಎಲ್ಲದೂ ಗೊತ್ತಿದೆ. ಒಟ್ಟಿನಲ್ಲಿ ಯಾವುದೋ ರೀತಿಯಲ್ಲಿ ಇದು ಒಂದು ಕಾರ್ಯಕ್ರಮವನ್ನು ರೂಪಿಸ್ತೀನಿ. ಇನ್ನು 6 ತಿಂಗಳೊಳಗಾಗಿ ಹುಲಿಕುಂಟೆ ಮತ್ತು ಗೌಡಗೆರೆಗೆ 2 ಹೋಬಳಿಗೂ ಕೂಡ ಒಂದೊಂದು TMC ನೀರು ಕೊಡಿಸೋದ್ರ ಬಗ್ಗೆ ನಾನು ಆದೇಶ ಕೊಟ್ಟಿದ್ದೀನಿ. ಅದು ಯಾವ ಥರ ಯೋಜನೆ ಮಾಡಿದ್ದೀನಿ ಅಂತಕ್ಕಂಥದ್ದು ಯೋಜನೆಗಳು ತಯಾರಾಗ್ತಾ ಇದೆ. ತಯಾರಾಗುವಂಥ ಸಂದರ್ಭದಲ್ಲಿ ನಾನೇ ಇರ್ತೀನಿ, ಎಲ್ಲ ಮುಖ್ಯಸ್ಥನಾಗಿರ್ತೀನಿ. ಆಗ ನಾನು ಯಾವ ರೀತಿ ಕೊಡಬೇಕು ಅದು ಕೊಡ್ತೀನಿ, ಅದ್ರಾಗ ಏನು ತೊಂದರೆ ಇಲ್ಲ. ಇನ್ನೊಂದು, ಈ ಭಾಳ ಜನ ಮಾತಾಡ್ತಾರೆ, ವಾಣಿವಿಲಾಸ ಸಾಗರ ಹಾಗೆ ಹೀಗೆ ಅಂತ. ಚಿತ್ರದುರ್ಗ ಭದ್ರಾ ಮೇಲ್ದಂಡೆ ಯೋಜನೆ ಹೋದಾಗ ವಾಣಿವಿಲಾಸಕ್ಕೆ ನೀರು ಕೊಡಬೇಕು ಅಂತ ಯಾವನೋ ಯೋಚನೆ ಮಾಡಲಿಲ್ಲ, ಬರಲೂ ಇಲ್ಲ. ನಾನು ತುಮಕೂರು ನಾಲೆ ಅಂತ ಮಾಡಿ ತರೀಕೆರೆ, ಕಡೂರು, ಹೊಸದುರ್ಗ,
ಹಿರಿಯೂರು.
ಹಿರಿಯ ಹೊಸದುರ್ಗದಿಂದ ಬರಬೇಕಾದಾಗ ನಾನು ಯೋಚನೆ ಮಾಡಿದೆ, ವಾಣಿವಿಲಾಸಕ್ಕೆ ನೀರು ಕೊಡದೆ ತಪ್ಪಾಗುತ್ತೆ ಅಂತೇಳಿ ನಮ್ಮ ನೀರಲ್ಲೇ 2 TMC ನೀರು ಕೊಟ್ಟು ವಾಣಿವಿಲಾಸಕ್ಕೆ. ತುಮಕೂರಿನಲ್ಲೇ ಕೊಟ್ಟು ವಿನಃ ಚಿತ್ರದುರ್ಗ ನಾಲೆ ಕೊಡಲಿಲ್ಲ. ಅಲ್ಲೇನು ಮಾಡಿದ್ರು ಹಿರಿಯೂರಿನವರು ಜನ, ನಮಗೆ ಬರೋ ನೀರು ತಗೊಂಡೋಗ್ಬಿಟ್ಟ ಜಯಚಂದ್ರ ಕದ್ಕೊಂಡು ಹೋಗ್ಬಿಟ್ಟ ಅಂತ ನನ್ ಬೈಕಂತಾರೆ.
ಜಯಚಂದ್ರ
ಕೆಲವು ವಿಚಾರದಲ್ಲಿ ಸತ್ಯ ಹೇಳೋಕ್ಕಾಗಲ್ಲ ನಾವು.
ನಿಮ್ಮ ನೀರು
ಅದನ್ನೇನಿದ್ರು ಕೂಡ ಅಬ್ಸರ್ವ್ ಮಾಡಬೇಕು, ಎಲ್ಲಿ ಮಾಡಬೇಕು ಅಲ್ಲಿ ಮಾಡಬೇಕಾಗತ್ತೆ. ಇವತ್ತು ಎಂಥದೇ ಆಗಲಿ, ಇವತ್ತು ನಾವು ನೆನೆಸ್ಬೇಕಾಗಿರೋದು ಎಸ್.ಎಂ. ಕೃಷ್ಣ ಅವ್ರನ್ನ. ಎಸ್.ಎಂ. ಕೃಷ್ಣ ಇಲ್ದಲೇ ಇದ್ದಿದ್ರೆ ಹೇಮಾವತಿ ನೀರು ನಮಗೆ ಕನಸಾಗ್ತಿತ್ತು, ಬರೋಕ್ಕೆ ಸಾಧ್ಯನೇ ಇರಲಿಲ್ಲ. ಈಗ ನಾನು ಇದನ್ನು ಯಾರು ರೆಕಾರ್ಡ್ ಮಾಡ್ಕೊಂಡ್ರೆ ತಪ್ಪಾಗುತ್ತೆ.
ಆಫ್ ಮಾಡು.
6ನೇ ತಿಂಗಳು ಹರಿತಾ ಇರೋದು ನೀರು, 6ನೇ ತಿಂಗಳು ಒಂದು ದಿವಸ ಒಂದು ಸೆಕೆಂಡು ನಿಲ್ಲದೆ ಹಂಗೆ ನಿರಂತರವಾಗಿ ನೀರು ಹರಿದು ಬರ್ತಾ ಇದೆ. ಇವತ್ತು ಮದ್ಲೂರು ಕೆರೆ, ನಾನು ಮೊನ್ನೆ ಪಾವಗಡದ ಹತ್ರ ನಿಡ್ಗಲ್ ಹತ್ರ ಹೋಗಿ ಒಂದು ಊರಿಗೆ ಹೋಗಿದ್ದೆ.
ಅರ್ತಿಕೆರೆ
ಅಲ್ಲಿ ಹೋದರೆ ಏನು ಸಿಕ್ಕಾಪಟ್ಟೆ ಕಿಕ್ಕಿರಿದು ಕೂತವ್ರೆ ಜನ. ನಾನು ಹೋಗಿದ್ದು ಗೃಹ ಪ್ರವೇಶಕ್ಕೆ. ಏನು ಎಷ್ಟೊಂದು ಜನ ಇದ್ದಾರಲ್ಲ ಅಂತ ಹೇಳಿ ನೋಡಿದ್ರೆ ನಿಮ್ಮ ಮುಂದೆ ಬರೋದಕ್ಕೆ ಕಾಯ್ತಾ ಇದ್ವಿ ಅಲ್ಲ. ಅದು ಏನಂದರೆ ನೀವು ಮದ್ಲೂರು ಕೆರೆ ನೀರು ತಂದ ಮೇಲೆ ನಾವು ಈ ಮಟ್ಟಿಗೆ ಇರೋದು ಅಂತ ನೋಡೋಣ ಅಂತೇಳಿ ಊರೊಳಗೆ ಹೋಗ್ತೀನಿ. ಅಲ್ಲಿ ಯಾರೊಬ್ರು ನನ್ನ ಸ್ನೇಹಿತ ಒಬ್ಬ ತೀರ್ಕೊಂಡಿದ್ದ,
ಅರ್ತಿಕೆರೆ
KT Halli.
KT ಹೇಳಿ
KT ಅಲ್ಲಿ ಹೋಗಿ ನೋಡ್ತೀನಿ, ಅಡಿಕೆ ಅವರ ವಿಳ್ಯದೆಲೆ ನಮ್ಮ ಸಿರ ಏನೂ ಇಲ್ಲ ಮುಂದೆ ನಮ್ಮ ಮಟ್ಟಕ್ಕಿದೆ. ಹೆಂಗಪ್ಪ ಅಂದರೆ ಎಲ್ಲ ನಮ್ಮ ಮದ್ಲೂರು ಕೆರೆ ನೀರು ಬಂದ ಮೇಲೆ ಸರ್ ಆಗಿದ್ದಿದ್ದೆಲ್ಲ ಅಂತ. ಇವತ್ತು ಅದಕ್ಕೇನೋ ಗಂಗಾ ಪೂಜೆ ಮಾಡ್ತೀವಿ ಅಂತ ಹೇಳಿ ಮೊನ್ನೆ ಭಾನುವಾರ ಮಾಡಬೇಕು ಅಂತ ಹೇಳಿ ಯೋಚನೆ ಮಾಡ್ತಿದ್ದಾರೆ. ಆವಾಗ ಅದನ್ನು ಪಾಂಪ್ಲೆಟ್ ಮಾಡ್ಕೊಂಡು ಕೊಡೋಕೆ ಹೋಗಿದ್ರಂತೆ. ಅಲ್ಲೋದ್ರೆ ಮಡಕ್ಸಿರ ಆ ಕಡೆ ಎಲ್ಲ ನಮ್ಮಿಂದ ಮೊದಲವ್ರಿಗೆ ಬಂದ ಮೇಲೆ ನಮಗೆ ನೀರು ಬರ್ತಾ ಇರೋದು ಅಂತ ಹೇಳಿ ಅಂತ ಅಂತರ್ಜಲ ಜಾಸ್ತಿ ಆಗಿರ್ತಕ್ಕಂಥದ್ದು. ಬಹುಶಃ ಇದು ಎಲ್ಲೋ ಒಂದು ಕಡೆಗೆ ಯಾವುದೋ ಜನ್ಮದ ಪುಣ್ಯ. ಇವತ್ತು ಅದು ಯಾವ ಋಣ ತಿಂದಿದ್ನೋ ನಿಮ್ದೆಲ್ಲದನ್ನು ಆ ಋಣ ಹರಿಸೋಂಥ ಅವಕಾಶ ದೇವ್ರು ಕೊಟ್ಟ. ನಾನು ರಾಜಕೀಯ ಪ್ರಾರಂಭ ಆದಾಗಲಿಂದಲೂ ಬರೀ ನೀರಿನ ಸುದ್ದಿ ಬಿಟ್ಟರೆ ಬೇರೆ ಯಾವುದಕ್ಕೂ ಹೋಗಲಿಲ್ಲ. ಯಾವ ಕಾಲೇಜ್ ಮಾಡಬೇಕು, ಮೆಡಿಕಲ್ ಕಾಲೇಜ್ ಮಾಡಬೇಕು, ಯಾವ ಕಾಲೇಜ್ಗೂ ಹೋಗಲಿಲ್ಲ. ಬರೀ ನೀರಿಂದೇ ಒಂದು ಹೋರಾಟ ಮಾಡ್ಕೊಂಡು ಬಂದೆ. ಎಲ್ಲೋ ಒಂದು ಕಡೆಗೆ ನನಗೆ ದೇವರು ದಾರಿ ತೋರಿಸ್ದ. ಇವತ್ತು ದೇವರು ಅಂತಂದ್ರೆ ಏನಾರೋ ಇದ್ದರೆ ಅದನ್ನು ಕಣ್ಣಿಗೆ ಕಾಣ್ತಾ ಇರೋದು ನೀರೇ ಬಿಟ್ಟರೆ ವಿನಃ ನೀರಿಲ್ಲದೆ ಇದ್ದರೆ ಯಾವನೂ ಇರೋಕ್ಕೆ ಸಾಧ್ಯ ಇಲ್ಲ. ಇವತ್ತು ಎಲ್ಲೋ ಒಂದು ಕಡೆಗೆ ಇಡೀ ತಾಲ್ಲೂಕಿನಲ್ಲಿ ನೆಮ್ಮದಿಯಿಂದ ನಿಟ್ಟುಸಿರು ಬಿಟ್ಟು ನೀರು ಕುಡಿಯುವಂಥ ವಾತಾವರಣ ಸೃಷ್ಟಿಯಾಗಿದೆ. ಅದು ಭಾಳ ಸಂತೋಷ ಆಗಿದೆ. ನಾನು ಹೆಚ್ಚಾಗಿ ಮಾತಾಡೋಕ್ಕೆ ಹೋಗೋದಿಲ್ಲ. ನಾನು ಇನ್ನೂ ಊಟನೂ ಇಲ್ಲ ಇವತ್ತು. ನಾನು ಬೆಳಗ್ಗೆ 2 ಇಡ್ಲಿ ತಿಂದಿದ್ದು ಬಿಟ್ಟರೆ ಇನ್ನೇನು ತಿಂದಾಗಲ್ಲ. ಅದಕ್ಕೆ ನಾನೀಗ ಹೋಗ್ತೇನೆ. ನಾನು ಯಾವುದೇ ಕಾರಣದಲ್ಲೂ ಕೂಡ ಈಗಾಗಲೇ ಯೋಚನೆ ಮಾಡಿದ್ದೀನಿ ಹೆಂಗೆ ಮಾಡಬೇಕು ಅಂತೇಳಿ. ನಾನಿನ್ನು ಇನ್ನೊಂದು ತಿಂಗಳು 2 ತಿಂಗಳೊಳಗಾಗಿ ಪ್ಲ್ಯಾನ್ ಮಾಡಿ ಅಧಿಕೃತವಾಗಿ ಅಧಿಕೃತವಾಗಿ ನೀರು ಕೊಡಿಸುವಂಥ ಕೆಲಸವನ್ನು ನಾವು ಗೌಡಿಗೆರೆ ಮತ್ತು
ಹುಲಿಕುಂಟೆ.
ಹುಲಿಕುಂಟೆ ಎರಡಕ್ಕೂ ನಾವು ಮಾಡ್ತೀನಿ ಅಂತಕ್ಕಂಥ ಮಾತನ್ನು, ಆ ವಿಶ್ವಾಸ ಇರಲಿ. ಅದೇ ಭಾಳ ದಿವಸ ಬೇಕಾಗಿಲ್ಲ, ಒಂದು 6-7 ತಿಂಗಳೊಳಗಾಗಿ ಒಂದು ಸ್ಟೇಜ್ ತರುವಂಥ ಪ್ರಯತ್ನ ಪಡ್ತೀನಿ ಅಂತಕ್ಕಂಥ ಮಾತು ಹೇಳಿ ನಾನು ಮಾತು ಮುಗಿಸ್ತೀನಿ. ನಮಸ್ಕಾರ.